ಚಾರ್ವಿ, ನಾವು ಇದುವರೆಗೂ ಎಲ್ಲ ಸ್ವರಚಿಹ್ನೆಗಳನ್ನು ಅಭ್ಯಾಸ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಅವುಗಳನ್ನು ನೀನು ಎಷ್ಟರ ಮಟ್ಟಿಗೆ ತಿಳ್ಕೊಂಡಿದ್ದೀಯಾ ಅಂತ ಪರೀಕ್ಷೆ ಮಾಡೋಕ್ಕೋಸ್ಕರ ಪುನರಾವರ್ತನೆ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಇವಾಗ ಕಪ್ಪಲಿಗೆ ಮೇಲೆ ಏತ್ವ ಏತ್ವ ದೀರ್ಘದ ಕೆಲವು ಪದಗಳನ್ನು ಬರೆದಿದ್ದೀನಿ.
ಹ್ಞೂ
ಅವುಗಳನ್ನು ಒಂದೊಂದಾಗಿ ಬಿಡಿಸಿ ಹೇಳಪ್ಪ.
ಪಕ್ಕಗುಂಪು ನ ರಕಿಲೆ ರ ವ ತರ್ಕ ತಕ ತುತ್ರ ನಕೆ ಧ್ವನಿ. ಪುನರಾವರ್ತನೆ. ಏತ್ವ ಯತು ದೀರ್ಘ ಕಕೆ ತ್ವಕೆ ನಕೆ ತ್ವನೆ ಕೆನೆ ಬ ಲಕೆ ತೊಳೆ ಬಳೆ ನಕೆ ತ್ವನೆ ಲ ನೆಲ ಕಕೆ ತ್ವಕೆ ಲ ಸ ಕೆಲಸ ಗ ಲ ಭಕೆ ತ್ವ ಭೆ ಗಲಭೆ ದಕ್ಕೆ ದೀರ್ಘ ದೇ ಶ ದೇಶ ನಕೆ ತುಂದಿರ್ಘ ನೇ ರ ನೇರ ವಕ್ಕೆ ತುಂದಿರ್ಘ ವೇ ಗ ವೇಗ ನಕೆ ತುಂದಿರ್ಘ ನೇ ಸ ರ ನೇಸರ ಕಕೆ ತುಂದಿರ್ಘ ಕೆ ಸ ರ ಸರಿ ಕೇಸರಿ ಕೆ ಎಂ ಚಕ್ರ ಚ ಸ ಕದುರ್ವಿ ಕ ಕೆ ಎಂ ಚಾರ್ವಿಕ್.
ಸೂಪರ್ ಮಾರಿ, ಸೂಪರ್, ಭಾಳ ಚೆನ್ನಾಗಿ ಹೇಳಿದೆ. ಅಂದರೆ ನಾನು ನಿನಗೆ ಹೇಳ್ಕೊಟ್ಟಿರೋದನ್ನು ನೀನು ಭಾಳ ಚೆನ್ನಾಗಿ ಮನನ ಮಾಡ್ಕೊಂಡಿದ್ದೀಯ, ತಿಳ್ಕೊಂಡಿದ್ದೀಯ, ಗ್ರಹಿಸ್ಕೊಂಡಿದ್ದೀಯ. ಅದು ನಿನ್ನ ಜಾಣತನ. ಎಷ್ಟು ಸುಲಲಿತವಾಗಿ ಹೇಳಿದೆ ಅಂದರೆ ಭಾಳ ಚೆನ್ನಾಗಿ ಹೇಳಿದೆ. ನನಗೆ ತುಂಬ ಸಂತೋಷ ಆಗಿದೆ. ಅದಕ್ಕೆ ನಿನಗೆ ತ್ರಿಬಲ್ thanks ಕೊಡ್ತಾಯಿದ್ದೀನಿ. Thanks, thanks, thanks.
Thanks, thanks, thanks.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣ ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಯ್ ಬಾರಪ್ಪ, ಭಗವಂತ ಒಳ್ಳೇದು ಮಾಡಲಿ.